ರಾಜ್ಯದಲ್ಲಿ BJP JDS ಮೈತ್ರಿ ಸಕ್ಸಸ್ ಆಗಿಲ್ಲ, ಆಗುವುದೂ ಇಲ್ಲ. ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಮಾಜಿ ಮುಖ್ಯಮಂತ್ರಿ B. S. Yediyurappa ಕುಟುಂಬದ ಸಂಬಂಧ ಎಣ್ಣೆ ಸೀಗೆಕಾಯಿ ಸಂಬಂಧ. BJP JDS ನಾಯಕರು ನಾನೊಂದು ತೀರಾ ನೀನೊಂದು ತೀರಾ ಅಂತ ಹಾಡಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ವೈರಿಗಳಿಗೆ vijendra ಸಾಂತ್ವನ, vijendra ವೈರಿಗಳಿಗೆ ಕುಮಾರಸ್ವಾಮಿ ಅಭಯ. ನೆಪಕ್ಕಾದ್ರೂ jds ನಾಯಕರನ್ನ ಕರಿಬೇಕಿತ್ತು, ಕರೆದಿದ್ರು ಅವರು ಹೋಗ್ತಿರ್ಲಿಲ್ಲ. jds ಬುದ್ಧಿವಂತಿಕೆ ನೋಡಿ, ಸರಿಯಾಗಿ ವಿರೋಧನೂ ಮಾಡಲಿಲ್ಲ, ಬೆಂಬಲನೂ ಕೊಡಲಿಲ್ಲ. BJP JDS ನಾಯಕರು ಒಬ್ಬರನ್ನೊಬ್ಬರು ಟ್ರ್ಯಾಪ್ ಮಾಡ್ಕೊಳ್ಳಿಕ್ಕೆ ನೋಡಿದ್ರೆ ಹೊರತು ಹನಿ ಟ್ರ್ಯಾಪ್ ಬಗ್ಗೆ ತಲೆ ಕೆಡಿಸಿಕೊಳ್ಳಿಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಈಗ BJP JDS ಮೈತ್ರಿ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಒಂದಂತೂ ಸ್ಪಷ್ಟ, BJP JDS ಮೈತ್ರಿ ಸಕ್ಸಸ್ ಆಗಿಲ್ಲ, ಸಕ್ಸಸ್ ಆಗೋದೂ ಇಲ್ಲ. ಅದು ಯಾಕೆ ಅಂತ ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಈಗ BJP ಮತ್ತು JDS ಮೈತ್ರಿ ಇದು ಜೋಡೆತ್ತುಗಳು ಅಂತಾರಲ್ಲ, ಹಾಗಂತೂ ಅಲ್ಲ. ಈಗ ಹೊಲ ಉಳ್ಬೇಕು ಅಂತಂದ್ರೆ, ಬಂಡಿ ಕಟ್ಟಬೇಕು ಅಂತಂದ್ರೆ, ಇಲ್ಲ ಎರಡು ಎತ್ತುಗಳಿರ್ಬೇಕು, ಇಲ್ಲ ಎರಡು ಕೋಣಗಳಿರ್ಬೇಕು. ಆದರೆ ಈ BJP JDS ವಿಷಯ ಹೆಂಗಾಗಿದೆ ಅಂತಂದ್ರೆ, ಒಂದು ಎತ್ತು ಒಂದು ಕೋಣ ಅಥವಾ ಒಂದು ಎಮ್ಮೆ ಒಂದು ದನ ಅನ್ನೋ ರೀತಿ ಆಗಿದೆ. ಸೊ ಇದು ಸಕ್ಸಸ್ ಆಗಕ್ಕೆ ಹೆಂಗೆ ಸಾಧ್ಯ? ಆದ್ದರಿಂದ ನಾನು ಹೇಳಿದ್ದು BJP JDS ಮೈತ್ರಿ ಸಕ್ಸಸ್ ಆಗಿಲ್ಲ, ಸಕ್ಸಸ್ ಆಗೋದು ಇಲ್ಲ ಅಂತ. ಇದನ್ನು ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ಕೂಡ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ಶುರು ಮಾಡ್ತೀನಿ. ರಾಜ್ಯದಲ್ಲಿ BJP ಮತ್ತು JDS ಮೈತ್ರಿ ಮಾಡಿಕೊಂಡಿದ್ದು ಯಾವಾಗ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಹೀನಾಯವಾಗಿ ಸೋತಾಗ. ಈ ಹೀನಾಯವಾಗಿ ಸೋತಾಗ BJP ಮತ್ತು JDS ಮೈತ್ರಿ ಆಗಿದ್ದು ಇಲ್ಲಿ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ನಡುವೆ ಅಲ್ಲ, BJP high command ನಾಯಕರು ಖುದ್ದು ದೇವೇಗೌಡರ ಜೊತೆ ಮಾತನಾಡಿ ಆದಂತಹ ಡೀಲ್ ಇದು. ಯಡಿಯೂರಪ್ಪ ಅವರನ್ನ ಏನು ಸೌಜನ್ಯಕ್ಕೂ ಕೂಡ ಕೇಳಿಲ್ಲ BJP high command ನಾಯಕರು. vijendra ಮಾತನ್ನಂತೂ ಬಿಡಿ, ಈಗಲೇ ಕೇಳಲ್ಲ, ಇನ್ನು ಯಾಕೆ ಕೇಳ್ತಿದ್ರ? ಸೊ BJP ಮತ್ತು JDS ಮೈತ್ರಿಗೆ ಯಡಿಯೂರಪ್ಪ ಹಾಗೂ vijendra ಅವರ ಒಪ್ಪಿಗೆ ಇರಲಿಲ್ಲ. ಇದು ಮನಸ್ಸಿಲ್ಲದೆ ಮಾಡಿಕೊಂಡಂತಹ ಮೈತ್ರಿ, ಮನಸ್ಸಿಲ್ಲದೆ ಮಾಡಿಕೊಂಡಂತಹ ಸಂಬಂಧ, ಮದುವೆ, ಲವ್, ರಿಲೇಶನ್ಶಿಪ್ಪು ಏನಾದರೂ ಅಂದ್ಕೊಳ್ಳಿ, ಅದು ಎಷ್ಟು ಚೆನ್ನಾಗಿ ಮುಂದುವರಿಲಿಕ್ಕೆ ಸಾಧ್ಯ, ಉಳ್ಕೊಳ್ಳಿಕ್ಕೆ ಸಾಧ್ಯ, ಅದೇ ರೀತಿ BJP JDS ಮೈತ್ರಿ ಕತೆ ಇವತ್ತು. ಇದಕ್ಕೆ ಒಂದು ಹಿನ್ನೆಲೆ ಕೂಡ ಇದೆ. ಮಾಜಿ ಪ್ರಧಾನಿ hd devegowda ಮತ್ತು ಮಾಜಿ ಮುಖ್ಯಮಂತ್ರಿ B. S. Yediyurappa ಅವರ ಕುಟುಂಬದ ಸಂಬಂಧ ಎಣ್ಣೆ ಸೀಗೆಕಾಯಿ ಸಂಬಂಧ.
ಕುಮಾರಸ್ವಾಮಿ ಅಧಿಕಾರ ಬಿಟ್ಕೊಡ್ಲಿಲ್ಲ ಅಂತೇಳಿ ಯಡಿಯೂರಪ್ಪ ರೊಚ್ಚಿಗೆದ್ದಿದ್ರು. ಅಪ್ಪ ಮಕ್ಕಳನ್ನ ಸರ್ವನಾಶ ಮಾಡ್ತೀನಿ ಅಂತೇಳಿ ವಿಧಾನಸಭೆಯಲ್ಲಿ ಗುಡುಗಿದ್ರು ಯಡಿಯೂರಪ್ಪ. ಇನ್ನೊಂದು ಕಡೆ ಕುಮಾರಸ್ವಾಮಿ ಸರ್ಕಾರವನ್ನ ಆಪರೇಷನ್ ಕಮಲ ಮಾಡಿ ಯಡಿಯೂರಪ್ಪ ಕಿತ್ತು ಬಿಸಾಕಿದ್ರು. ಸೊ ಇಂಥ ಇತಿಹಾಸ ಯಡಿಯೂರಪ್ಪ ಮತ್ತು ದೇವೇಗೌಡರ ಕುಟುಂಬದ್ದು, BJP ಮತ್ತು JDS ನಾಯಕರದ್ದು ಅಥವಾ ಆ ಪಕ್ಷಗಳದ್ದು. ಆಮೇಲೆ ನಾನು ಆಗಲೇ ಹೇಳಿದಂತೆ ಅನಿವಾರ್ಯ ಕಾರಣಗಳಿಗಾಗಿ ಮೈತ್ರಿಯನ್ನು ಮಾಡಿಕೊಂಡ್ರು. ಮೈತ್ರಿ ಮಾಡ್ಕೊಂಡ್ಮೇಲೆ ಎರಡೂ ಪಕ್ಷಗಳು ಕೈಗೆತ್ಕೊಂಡಂತಹ ಮೊದಲ ಕಾರ್ಯಕ್ರಮ ಯಾವುದಪ್ಪ ಅಂತಂದರೆ, ಮೂಡಾ ಪ್ರಕರಣದಲ್ಲಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ನಡೆದಂತಹ ಪಾದಯಾತ್ರೆ. ಆ ಪಾದಯಾತ್ರೆಯಲ್ಲಿ BJP ಮತ್ತು JDSನ ಯುವ ನಾಯಕರುಗಳು ಅಂದರೆ vijendra ಮತ್ತು nikil kumarswami ಪಾದಯಾತ್ರೆಯನ್ನು ಮಾಡಿದರು. ಆಗ ಅವರಿಬ್ಬರಿಗೂ ಇದ್ದದ್ದು ಒಂದೇ ಅಜೆಂಡಾ, ತಾವು ನಾಯಕರಾಗಿ ಎಮರ್ಜ್ ಆಗಬೇಕು ಅಂತ. ಅದರಲ್ಲೇನವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಡಿಸ್ಬಿಡ್ಬೇಕು ಅಂತೇನು ಅಂದ್ಕೊಂಡಿರಲಿಲ್ಲ, ಅಂತ ಭ್ರಮೆನಲ್ಲೂ ಇರಲಿಲ್ಲ. ಅದಾಯ್ತಾ? ಅದಾದಮೇಲೆ ಒಂದೇ ಒಂದು ಜಂಟಿ ಪ್ರೆಸ್ ಮೀಟ್ ಇಲ್ಲ, ಜಂಟಿ ಹೋರಾಟ ಇಲ್ಲ, ಸಭೆ ಸಮಾರಂಭ ಏನೂ ಇಲ್ಲ. ಅಷ್ಟಾಯಿತು. ಆಮೇಲೆ ಪದವೀಧರ ಕ್ಷೇತ್ರದ ಚುನಾವಣೆ ಬಂತು. ಆಗ BJP vote JDSಗೆ ಟ್ರಾನ್ಸ್ಫರ್ ಆಗಲಿಲ್ಲ, JDS ಅಭ್ಯರ್ಥಿ ಸೋತರು. ಅದು ಫಸ್ಟ್ ಹೊಡೆತ JDSಗೆ BJPಯಿಂದ. ನೆಕ್ಸ್ಟ್ ಚನ್ನಪಟ್ಟಣ ಉಪಚುನಾವಣೆ ಬಂತು. ಆಗಲೂ BJP vote JDSಗೆ ಟ್ರಾನ್ಸ್ಫರ್ ಆಗಲಿಲ್ಲ, JDS ಸೋಲ್ತು. JDS ಸೋಲ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿಯ ಸುಪುತ್ರ ನಿಖಿಲ್ ಕುಮಾರಸ್ವಾಮಿಯವರ ಹ್ಯಾಟ್ರಿಕ್ ಸೋಲು ಅದು. ಆಗ ಸಹಜವಾಗಿ ಕುಮಾರಸ್ವಾಮಿಗೆ ಬೇಸರ ಆಗಿತ್ತು. ಅದಾದ್ಮೇಲೂ ಕುಮಾರಸ್ವಾಮಿಯ ನಿರೀಕ್ಷೆ ಏನಿತ್ತಪ್ಪ ಅಂತಂದ್ರೆ, ಈಗಷ್ಟೇ ರಾಜಕೀಯಕ್ಕೆ ಅಂಬೆಗಾಲಿಡ್ತಿರುವಂತಹ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರನ್ನ vijendra ಕೈ ಕೈ ಇಟ್ಕೊಂಡು ನಡೆಸಬೇಕು ಅಂತ. vijendra ಸಮಸ್ಯೆ ಏನಾಗಿತ್ತಪ್ಪ ಅಂತಂದ್ರೆ, ಅಯ್ಯೋ ನಮ್ಮ ಪಕ್ಷದ್ದೇ 108 ಸಮಸ್ಯೆ, ನಾನು ನಿಖಿಲ್ ಕುಮಾರಸ್ವಾಮಿನ ಎಲ್ಲೆಲ್ಲಿಗೆ ಅಂತ ಕರ್ಕೊಂಡೋಗ್ಲಿ, ಏನೇನಂತ ಮಾಡಲಿ ಅನ್ನುವಂಥದ್ದು. ಹೀಗೆ BJP ನಾಯಕರ ನಡುವಿನ ಅಂತರ ಸ್ವಲ್ಪ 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 ಹೆಚ್ಚಾಗ್ತಾನೆ ಹೋಯ್ತು. ಸ್ವಲ್ಪ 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 ಅಂತ ಅಂದರೆ ಅದು ಕಡೆಗೆ ದೊಡ್ಡದಾಗುತ್ತೆ. ಸೊ ಇಲ್ಲೂ ಆಗಿದ್ದಷ್ಟೇ, BJP ಮತ್ತು ನಾಯಕರ ನಡುವಿನ ಅಂತರ ದೊಡ್ಡದಾಯ್ತು, ಕಂದಕ ದೊಡ್ಡದಾಯ್ತು. ಇವೆಲ್ಲ ಸಣ್ಣ ಪುಟ್ಟವು ಅಂತಲೇ ಅನ್ಕಳೆ. ಆಮೇಲೆ ಏನಾಯ್ತು ಅಂತಂದ್ರೆ, JDSನಲ್ಲಿ ಕುಮಾರಸ್ವಾಮಿ ವಿರುದ್ಧ ಅಂತಃಕಲಹವನ್ನು ಶುರು ಮಾಡಿದ್ದಂತಹ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ GT ದೇವೇಗೌಡರ ಅವರನ್ನ ರಾಜ್ಯ BJP ಅಧ್ಯಕ್ಷ BY vijendra ಸಂಪರ್ಕ ಮಾಡಿದರು, ಸಾಂತ್ವನ ಮಾಡಲಿಕ್ಕೆ ಹೋಗಿದ್ರು ಅನ್ನುವಂತಹ ಮಾಹಿತಿ ಕುಮಾರಸ್ವಾಮಿಯವರಿಗೆ ಸಿಕ್ತು. ಕುಮಾರಸ್ವಾಮಿಯವರು ಹೇಳಿ ಕೇಳಿ ರಾಜ್ಯ ಗುಪ್ತಚಾರ ಇಲಾಖೆಯ ಹೆಡ್ ಮಾಸ್ಟರ್, ಅವ್ರಿಗಿಂಥ ಮಾಹಿತಿಗಳೆಲ್ಲ ಹೋಗದೆ ಇರ್ತವ. ಅದರಲ್ಲೂ ಇವ್ರು ಗುಟ್ಟಾಗಿ ಹೋಗಿ ಭೇಟಿ ಮಾಡಿಬಿಟ್ಟು ಸಾಂತ್ವನ ಮಾಡಿಬಿಟ್ರೆ, ಫಸ್ಟ್ ಆಫ್ ಆಲ್ ಆಗೋಗಿ ಸಾಂತ್ವನ ಮಾಡುವಂತಹ ದರ್ದು vijendra ಅವ್ರಿಗೇನಿತ್ತು? ಸೊ ಅಲ್ಲ, ಅವ್ರದ್ದೇ ಏನೇನೋ ಆಟಗಳಿರ್ತವೆ. ಆ ಕಾರಣಕ್ಕೋಸ್ಕರ ಅವರು ಭೇಟಿ ಮಾಡಿದರು. ಆ ಮಾಹಿತಿ ಇವರು ಗೊತ್ತು. ಕುಮಾರಸ್ವಾಮಿ ಖುದ್ದೋದ್ರು. ಖುದ್ದು ಹೋಗಿದ್ದ ಅಷ್ಟೇ ಅಲ್ಲ, ಎದ್ದು ದೆಹಲಿಗೆ ಹೋಗಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ರಂತೆ. ಅಷ್ಟಕ್ಕೆ ಸುಮ್ಮನಾಗ್ಬಿಟ್ರೆ ಅವ್ರನ್ನ ಕುಮಾರಸ್ವಾಮಿ ಅಂತ ಅನ್ನೋಕ್ಕಾಗತ್ತಾ? ಅವರು vijendra ವಿರುದ್ಧ ತೊಡೆತಟ್ಟಿದ್ದಂತಹ ರಮೇಶ್ ಜಾರಕಿಹೊಳಿ ಅವರಿಗೆ ಹಲೋ ಅಂತ ಫೋನ್ ಮಾಡೇ ಬಿಟ್ರು. ಅಷ್ಟಕ್ಕೂ ಸಮಾಧಾನ ಆಗಲಿಲ್ಲ ಕುಮಾರಣ್ಣವ್ರಿಗೆ. ಅಷ್ಟೊತ್ತಿಗೆ ಆಲ್ರೆಡಿ ರೆಡ್ಡಿ ರಾಮುಲು ವಿಷಯ ಏನೇನೋ ಚರ್ಚೆ ಆಗ್ತಾ ಇತ್ತು. ರಾಮುಲು ಒಂದು ಸುತ್ತು ಜಗಳ ಶುರು ಮಾಡಿದ್ರು. ಆಗ ರಾಮುಲು ಅವ್ರಿಗೂ ಕುಮಾರಸ್ವಾಮಿ ಬನ್ನಿ ಬ್ರದರ್ ಮಾತಾಡೋಣ ಅಂತ ಕರೆದಿದ್ರಂತೆ. ಕುಮಾರಸ್ವಾಮಿಯವರು ಈ ಥರದ ಗುಪ್ತ ಮಾಹಿತಿಗಳನ್ನು ಸಂಗ್ರಹಿಸೋದ್ರಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಹೆಡ್ ಮಾಸ್ಟರ್ ಇರ್ಬೋದು, ಅಥವಾ ಅದರಗಳ ಪಿತಾಮಹ ಇರ್ಬೋದು. vijendra ಏನೇ ಅಂದರೂ ಅವರು ಅವರಪ್ಪ ಮುಖ್ಯಮಂತ್ರಿ ಆಗಿದ್ದರು. ಆಗ ಎಲ್ಲ ವ್ಯವಹಾರಗಳನ್ನು vijendra ನೋಡ್ಕೊಳ್ತಿದ್ರು. ಅವ್ರಿಗೂ ಸಣ್ಣ ಪುಟ್ಟ ನೆಟ್ವರ್ಕ್ ಇರುತ್ತಲ್ವ. ಸೊ ಅವರು ಕುಮಾರಸ್ವಾಮಿಯನ್ನು ಟ್ರ್ಯಾಕ್ ಮಾಡಿದ್ರು. ಓಹೋ, ಇವರು ನಮ್ಮ ವೈರಿಗಳನ್ನು ಟ್ರ್ಯಾಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಇವರು ಹೈಕಮಾಂಡ್ಗೆ ದೂರು ಕೊಟ್ಟರು. ಆದರೆ ಅದು ಹೆಂಗಿತ್ತಪ್ಪ ಅಂತಂದರೆ, ಸುಂಕ್ತವ್ರ ಹತ್ರ ಸಂಕಟ ಹೇಳ್ಕೊಂಡಂಗಿತ್ತು. ವಿಜಯೇಂದ್ರಗೆ ಹೈಕಮಾಂಡ್ ಕ್ಯಾರೆ ಏನಿಲ್ಲ. ಸೊ ಅಲ್ಲಿಗೆ BJP ಮತ್ತು JDS ನಡುವಿನ, ಕುಮಾರಸ್ವಾಮಿ ಮತ್ತು vijendra ನಡುವಿನ ಅಂತರ ಇನ್ನಷ್ಟು ದೊಡ್ಡದಾಯಿತು. ಹಿಂಗೆ ಹಂಗೆ ಹಿಂಗೆ ಆಡ್ತಿರೋಷ್ಟೊತ್ತಿಗೆ ಕಳೆದ ವಿಧಾನಸಭಾ ಅಧಿವೇಶನ ಬಂದ್ಬಿಡ್ತು. ಅಧಿವೇಶನ ಬಂದಾಗ BJP high command ನಾಯಕರು ಅಟ್ಲೀಸ್ಟ್ ಈಗ ಅಧಿವೇಶನ ಈಗಲಾದರೂ ನೀವು ಸರ್ಕಾರದ ವಿರುದ್ಧ ಜೊತೆಯಾಗಿ ಹೋರಾಟ ಮಾಡಿ ಅಂತೇಳಿ ಎರಡೂ ಪಕ್ಷದ ನಾಯಕರಿಗೆ ಹೇಳಿದ್ರು. ಹಂಗಾಗಿ ಅನಿವಾರ್ಯವಾಗಿ ಇವರು ಸಭೆ ಮಾಡಿದರು. ಒಂದು 6-7 ತಿಂಗಳು ಬಳಿಕ ಎರಡೂ ಪಕ್ಷದ ನಾಯಕರು ಮಾಡಿದಂಥ ಮೊದಲ ಸಭೆ ಅದಾಗಿತ್ತು. ಅವತ್ತು ನನ್ನ ಪ್ರಕಾರ ಕುಮಾರಸ್ವಾಮಿ ಮತ್ತು vijendra ಜೊತೆಲಿ ಕೂತ್ಕೊಂಡು ಊಟ ಗೀಟ ಮಾಡಿದಂಥ ಪಿಕ್ಚರ್ ನಾನು ನೋಡಲಿಲ್ಲ, ಆಗಿರ್ಬೋದೋ ಏನೋ ಗೊತ್ತಿಲ್ಲ. ಓಕೆ, ಸೊ ಸಭೆ ಅಂತೂ ಮಾಡಿದರು. Then ಅಧಿವೇಶನ ಶುರುವಾಯಿತು. ಅಧಿವೇಶನ ಶುರುವಾಗಿದ್ದರಲ್ಲಿ ಬಜೆಟ್ ಭಾಷಣ, ರಾಜ್ಯಪಾಲರ ಭಾಷಣ ಅವೆಲ್ಲ ಬಿಡಿ, ಮುಖ್ಯವಾಗಿ ಕಳೆದ ಒಂದು 3-4 ದಿನಗಳ ನಡೆದ್ವಲ್ಲ ವಿದ್ಯಮಾನಗಳು, ಅವು ಬಹಳ ಮುಖ್ಯ. ಹೇಗೆ ಅಂದರೆ, ಈಗ ನಿಮ್ಗೆಲ್ರಿಗೂ ಗೊತ್ತು, ರಾಜ್ಯದಲ್ಲಿ ದೇವೇಗೌಡ ಮತ್ತು KN Rajanna ಅವರ ಸಂಬಂಧ ಎಷ್ಟು ಸುಮಧುರವಾದದ್ದು ಅಂತ.
ಈ ಹನಿ ಟ್ರ್ಯಾಪ್ ವಿಷಯವನ್ನು ಇಟ್ಕೊಂಡು ಸದನದಲ್ಲಿ ರಾಜಣ್ಣ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು, ಮುಜುಗರಕ್ಕೆ ಸಿಲುಕಿಸ್ಬೇಕು ಅನ್ನುವಂಥ ಲೆಕ್ಕಾಚಾರ ಕುಮಾರಸ್ವಾಮಿ ಅವ್ರದ್ದಾಗಿತ್ತು. ಸಹಜವಾದಂಥ ಒಂದು ಆಲೋಚನೆ ಅದು. ಅವರು ಅವರ ಶಾಸಕರಿಗೆ ಆ ಥರದ ಸೂಚನೆಯನ್ನು ಕೂಡ ಕೊಟ್ಟಿದ್ರಂತೆ, ಏನಂತಂದರೆ ಈ ವಿಷಯವನ್ನು ನೀವು ಹೆಚ್ಚು ಚರ್ಚೆ ಮಾಡಿ ಅಂತ. ಆದರೆ ಈ ಲೆಕ್ಕಾಚಾರವನ್ನು BJP ನಾಯಕರು ಮಣ್ಣು ಮಾಡಿಬಿಟ್ರು. ಇಡೀ ಸದನದಲ್ಲಿ ಏನಾಯ್ತಪ್ಪ ಅಂತಂದರೆ, BJP JDS ನಾಯಕರು ಒಬ್ರನ್ನೊಬ್ರು ಟ್ರ್ಯಾಪ್ ಮಾಡ್ಲಿಕ್ಕೆ ನೋಡಿದ್ರೆ ಹೊರತು ಹನಿ ಟ್ರ್ಯಾಪ್ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅದು BJPದೇ ಇಂಟರ್ನಲ್ ಹೋದ್ರೆ ಅದು ಇನ್ನೊಂದು ಸಮಸ್ಯೆ, ಬಟ್ BJP JDS ನಾಯಕರ ವಿಷಯದಲ್ಲೂ ಕೂಡ ಅದು ಮತ್ತೊಂದು ರೀತಿಯ ಸಮಸ್ಯೆ. ಆಗ ಕುಮಾರಸ್ವಾಮಿಗೆ ಒಂದ್ ಸೆಕೆಂಡ್ ಬೇಜಾರಾಯಿತು. ಅದಾದಮೇಲೆ ಮುಸ್ಲಿಂ ಸಮುದಾಯಕ್ಕೆ ಕಾಮಗಾರಿಗಳಲ್ಲಿ 4% ಮೀಸಲಾತಿ ಕೊಡೋ ವಿಷಯಕ್ಕೆ ಸಂಬಂಧಪಟ್ಟಂತೆ BJP ಪ್ರತಿಭಟನೆ ಮಾಡ್ತೀವಿ ಅಂತ ಹೊರಟು. ಅದಕ್ಕೆ JDS ನಾಯಕರು ಸಪೋರ್ಟ್ ಕೊಡಲಿಲ್ಲ. JDS ನಾಯಕರ ಲೆಕ್ಕಾಚಾರ ನೋಡಿ ಹೆಂಗಿತ್ತು ಅಂದರೆ, ಸರಿಗೆ ಸಪೋರ್ಟು ಕೊಡಲಿಲ್ಲ ಅಥವಾ ವಿರೋಧನೂ ಮಾಡಲಿಲ್ಲ, ಒಂಥರ ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ನಡ್ಕೊಂಡ್ರು. ಅದು ಹೆಚ್ಚು ಎಂಬ್ರೇಸ್ ಆಗಿದ್ದು BJPಗೆ. ಅದೊಂದು. ಅದಾದ್ಮೇಲೆ ಈಗ ಬೆಲೆ ಏರಿಕೆ, ಶಾಸಕರ ಅಮಾನತು ಇವೆಲ್ಲ ಇಶ್ಯೂ ಇಟ್ಕೊಂಡು ಮತ್ತೆ BJP protest ಮಾಡಕ್ಕೆ ಶುರುವಾಗಿದೆ. ಇದಕ್ಕೆ JDS support ಮಾಡ್ತಿಲ್ಲ. BJP ನಾಯಕರು ನೆಪಕ್ಕಾದ್ರೂ JDSನವ್ರನ್ನ ಕರಿಬೇಕಿತ್ತು. ಇವ್ರು ಕರೆದಿದ್ರು ಹೋಗ್ತಿರ್ಲಿಲ್ಲ. ಯಾಕೆ ಹೋಗ್ತಿರ್ಲಿಲ್ಲ ಅಂದ್ರೆ, ಅದೇ ಅವ್ರಿಗೆ ಈ BJP ನಾಯಕರ ನಡೆಗಳು, ನಾಯಕರ ವರ್ತನೆಗಳು, ಮುಖ್ಯವಾಗಿ vijendra ವರ್ತನೆ ಇವ್ಯಾವುದು ಇಷ್ಟ ಆಗಿಲ್ಲ, ಸಮಾಧಾನ ಆಗಿಲ್ಲ. ಸಮಾಧಾನ ಆಗಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಕೋಪ ಇದೆ. ಸೊ ಹಂಗಾಗಿ ಅವ್ರು ಹೋಗ್ತಿರ್ಲಿಲ್ಲ, ಇವ್ರು ಕರೀಲಿಲ್ಲ, ಅವ್ರು ಹೋಗ್ಲಿಲ್ಲ, ಹೋಗ್ತಿರ್ಲಿಲ್ಲ. ಸೊ ಇದು ಸಮಸ್ಯೆ. ಹಿಂಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಚಿಲ್ಲರೆ ಸಮಸ್ಯೆಗಳಿಗಾಗಿ BJP JDS ನಾಯಕರು ಕಿತ್ತಾಡ್ತಿದ್ದಾರೆ, ಕಿತ್ತಾಡ್ಕೋತಾನೇ ಇದ್ದಾರೆ. ಇದು ಮುಗಿಯುವ ಲಕ್ಷಣಗಳು ಕಾಣಿಸ್ತಿಲ್ಲ. ಸೊ ಹೀಗೆ BJP ಮತ್ತು JDS ನಾಯಕರು ಸಣ್ಣ ವಿಷಯಗಳಿಗೆ ಅಥವಾ ಚಿಲ್ಲರೆ ವಿಷಯಗಳಿಗೆ ಕಿತ್ತಾಡ್ತಿದ್ದಾರೆ. ಆದರೆ vijendra ಮತ್ತು ಕುಮಾರಸ್ವಾಮಿ ನೆನ್ಪಿಟ್ಕೊಳ್ಳೇಬೇಕಾದಂಥ ಎರಡು ವಿಷಯ ಹೇಳ್ತೀನಿ ನೋಡಿ. vijendra ಇವತ್ತೇನಾದ್ರು ಹೈಕಮಾಂಡ್ ನಾಯಕರ ಮುಂದೆ ಅಟ್ಲೀಸ್ಟ್ ನಿಂತ್ಕೊಂಡು ಮಾತಾಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ JDS ಮತಗಳು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಆಮೇಲೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಇಲ್ಲೆಲ್ಲ BJP ಗೆದ್ದಿದ್ದು JDS ಮತಗಳಿಂದ.
ಇಲ್ಲ ಅಂದರೆ ಬಹುಶಃ vijendra ಅವತ್ತೇ BJP high command ನಾಯಕರು ಕಿತ್ತಾಕ್ಬಿಡ್ತಿದ್ರು ಏನೋ, ಅಥವಾ vijendra ವಿರುದ್ಧ ಇವತ್ತೇನು ಕತ್ತಿ ಮಸೀತಿದಾರಲ್ಲ ಇವ್ರ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಇತ್ತು. ಓಕೆ, ಕುಮಾರಣ್ಣ ಕೂಡ ನೆನ್ಪಿಟ್ಕೋಬೇಕಾದ ವಿಷಯ ಬೇರೆ ಇದೆ. ಏನು ಇವತ್ತು ಕುಮಾರಣ್ಣ BJP ವಿರುದ್ಧ ಸೆಟಪ್ ನಿಂತುಬಿಟ್ಟು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕಾಗತ್ತಾ? ಕೊಟ್ಬಿಟ್ಟು ಏನು ಮತ್ತೆ ಪಕ್ಷ ಸಂಘಟನೆ ಮಾಡಿ ಮುಂದಿನ ಸಲ ವಿಧಾನಸಭಾ ಚುನಾವಣೆಗೆ ಸ್ವತಂತ್ರವಾಗಿ JDS ಅನ್ನ ಅಧಿಕಾರಕ್ಕೆ ತರ್ಲಿಕ್ಕೆ ಸಾಧ್ಯ ಆಗುತ್ತಾ? ಪ್ರಾಕ್ಟಿಕಲಿ ಸಾಧ್ಯ ಆಗುತ್ತಾ? ಸೊ ಇಬ್ಬರು ಹೊಂದ್ಕೊಂಡು ಹೋದ್ರೆ ಇಬ್ರಿಗೂ ಲಾಭ ಇರುತ್ತೆ. ಹಿಂಗೆ ಚಿಲ್ಲರೆ ವಿಷಯಗಳ ಕಿತ್ತಾಡ್ತಾ ಹೋದ್ರೆ ಇಬ್ರಿಗೂ ನಷ್ಟ ಆಗುತ್ತೆ. ಬಟ್ ಇವರ ಇತಿಹಾಸ ಮತ್ತು ಈಗ ನಡೀತಿರುವಂಥದ್ದನ್ನು ನೋಡಿದ್ರೆ ಇವರು ಹೊಂದ್ಕೊಂಡು ಹೋಗುವಂಥ ಸಾಧ್ಯತೆಗಳು ಇಲ್ಲ. ಅದಕ್ಕೆ ನಾನು ಹೇಳಿದ್ದು BJP JDS ಮೈತ್ರಿ ಸಕ್ಸಸ್ ಆಗಿಲ್ಲ, ಸಕ್ಸಸ್ ಆಗೋದು ಇಲ್ಲ ಅಂತ. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.